Shri Brahmi durgaparameshwari devastana kamalashile. ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವ ಕ್ಷೇತ್ರ ಕಮಲಶಿಲೆ. ಈ ದೇವಸ್ಥಾನವು udupi ಜಿಲ್ಲೆಯ ಕುಂದಾಪುರ ತಾಲೂಕಿನ ಕಮಲಶಿಲೆಯಲ್ಲಿದೆ. ಪುರಾತನ ಕಾಲದಿಂದಲೂ ಈ ಕ್ಷೇತ್ರ ಶಕ್ತಿ ಆರಾಧನೆಯ ಕೇಂದ್ರವಾಗಿದೆ. ಕುಬ್ಜಾ ನದಿಯು ಅಲ್ಲಿ ಹರಿಯಲು ಒಂದು ಕಾರಣವಿದೆ ಮತ್ತು ಕಥೆ ಇದೆ. ಕೈಲಾಸದ ನರ್ತಕಿಯಾಗಿದ್ದ ಪಿಂಗಳ ಎಂಬುವವಳು ತಾನೇ ಜಗದೇಕ ಸುಂದರಿ ಎಂದು ಭ್ರಮೆಯಲ್ಲಿದ್ದಳು. ಮಾತೆ ಪಾರ್ವತಿಯು ಇನ್ನೊಮ್ಮೆ ನೃತ್ಯ ಮಾಡು ಎಂದಾಗ ಅವಳು ತಿರಸ್ಕರಿಸಿದಳು. ಇದರಿಂದ ಕೋಪಗೊಂಡ ಪಾರ್ವತಿಯು ಅವಳಿಗೆ ಶಾಪ ನೀಡಿದಳು. ನೀನು ಭೂಮಿಯಲ್ಲಿ ಕುಬ್ಜೆಯಾಗಿರು ಅಥವಾ ಕುರೂಪಿಯಾಗಿ ಬದುಕು ಎಂದು ಶಾಪ ನೀಡಿದಳು. ಶಾಪ ವಿಮೋಚನೆಗಾಗಿ ಪಾರ್ವತಿಯಲ್ಲಿ ಬೇಡಿಕೊಂಡಾಗ, ಪಶ್ಚಿಮ ಘಟ್ಟದಲ್ಲಿ ನನ್ನನ್ನು ಕುರಿತು ತಪಸ್ಸನ್ನಾಚರಿಸಿ ಕುಬ್ಜಾ ನದಿಯಾಗಿ ಬಾ, ನಾನು ನಿನಗೆ ಶಾಪ ವಿಮೋಚನೆ ಮಾಡುತ್ತೇನೆ ಎನ್ನುತ್ತಾಳೆ. ಕುಬ್ಜಾ ನದಿ ಮತ್ತು ನಾಗತೀರ್ಥ ನದಿ ಸಂಧಿಸುವ ಜಾಗದಲ್ಲಿ ಕಮಲಶಿಲೆಯಾಗಿ ನೆಲೆಸುತ್ತಾಳೆ. ಹಾಗೆ ಇಲ್ಲಿಯ ಅನ್ನಪ್ರಸಾದ ಹಾಗೂ ಅದನ್ನು ಬಡಿಸುವ ರೀತಿಯನ್ನು ನೋಡಿದರೆ ಯಾವುದೋ ಮದುವೆ ಮನೆಯಲ್ಲಿ ಊಟ ಮಾಡುವ ಹಾಗೆ ಅನಿಸುತ್ತದೆ. ಹಾಗೆ ಇಲ್ಲಿಯ ಸುಪಾರ್ಶ್ವ ಗುಹೆಗೆ ಬಹಳ ಸಾವಿರಾರು ವರ್ಷ ಇತಿಹಾಸವಿದೆ ಎಂಬುದು ಕೇಳಿ ಬಂದಿದೆ. ಇದು ಪ್ರಕೃತಿಯ ಮಡಿಲಿನ ಮಧ್ಯದಲ್ಲಿದೆ. ಆ ಗುಹೆಯ ಒಳಗೆ ಒಂದು ತುಣುಕು ಬೆಳಕು ಸಹ ಬರುವುದಿಲ್ಲ. ಅದರ ಮಾಹಿತಿಯನ್ನು ಅಲ್ಲಿಯವರಿಂದಲೇ ತಿಳಿಯೋಣ ಬನ್ನಿ.
ಇದು ಗುಹೆ ಹೆಸರು ಸುಪಾರ್ಶ್ವ ಗುಹೆ ಅಂತ. ಸುಪಾರ್ಶ್ವ ಮುನಿ ತಪಸ್ಸು ಮಾಡಿದ ಸ್ಥಳ ಇರೋದ್ರಿಂದ ಸುಪಾರ್ಶ್ವ ಗುಹೆ ಅಂತ ಹೆಸರು ಬಂದಿದೆ. ಇಲ್ಲಿ ಕಾಲಭೈರವ ಮತ್ತು ನಂದಿ ಉದ್ಭವ ಮೂರ್ತಿ ಇದೆ.
ಈ ಗುಹೆಯಲ್ಲಿರುವ ದೈವ ದೇವರುಗಳಿಗೆ ಜೋಗಿ ಜನಾಂಗದವರು ಪೂಜೆಯನ್ನು ಸಲ್ಲಿಸುತ್ತಾರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇಂತಹ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.